ನಮಸ್ತೆ ಕರ್ನಾಟಕ. ತಮಿಳುನಾಡಿನ ಈ ದೈವಗಳು ದೇವರೇ ಅಥವಾ ಅನ್ಯಾಯದ ವಿರುದ್ಧ ಹುಟ್ಟಿದ ಶಕ್ತಿಗಳೇ? ಅಂತರ ಬೆಲಿ ಅಥವಾ ಅಂತರಾಸ್ ಮತ್ತು ಪಂಜುರ್ಲಿ ಇವರ ನಡುವೆ ಏಕೆ ಅತೀಂದ್ರಿಯ ಸಂಬಂಧ ಇದೆ? ಈ ರಹಸ್ಯಗಳು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಆ ರಹಸ್ಯವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಪಾರ್ಟ್ 1 ಇನ್ನು ಯಾರೆಲ್ಲ ನೋಡಿಲ್ಲ, ಆ ವಿಡಿಯೋ ಮೇಲ್ಗಡೆ I card ಮತ್ತು ಕೊನೆಗೆ ಎಂಡ್ ಸ್ಕ್ರೀನಲ್ಲೂ ಇರುತ್ತೆ, ನೋಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ತಮಿಳುನಾಡಿನಲ್ಲಿ ದೈವಾರಾಧನೆಯಲ್ಲಿ ಅಂತರಾಸ್ ದೈವ ಒಂದು ಶಕ್ತಿಶಾಲಿ ಮತ್ತು ವಿಶಿಷ್ಟವಾದ ದೈವವಾಗಿದೆ. ಈ ದೈವದ ಬಗ್ಗೆ ಕೆಲವು ಪ್ರಮುಖ ಮಾಹಿತಿಗಳು ಇಲ್ಲಿವೆ ನೋಡಿ. ಮೂಲ ಮತ್ತು ಹಿನ್ನೆಲೆ. ಅಂತರಾಸ್ ದೈವವು ಮೂಲತಃ ಬೇರ್ಮಾರ್ ಅಥವಾ ಬ್ರಹ್ಮ ದೈವದ ಒಂದು ರೂಪ ಎಂದು ನಂಬಲಾಗಿದೆ. ತಮಿಳುನಾಡಿನ ಕಾರ್ಣಿಕದ ಶಕ್ತಿಗಳಲ್ಲಿ ಇದು ಒಂದಾಗಿದೆ. ಈ ದೈವದ ಪ್ರಧಾನ ಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬರಿಮಾರು ಎಂಬಲ್ಲಿದೆ. ಇಲ್ಲಿ ಅಂತರಾಸ್ ದೈವಕ್ಕೆ ವಿಶೇಷವಾದ ಆರಾಧನೆ ನಡೆಯುತ್ತದೆ. ಅಂತರಾಸ್ ದೈವವನ್ನು ಅಂತರ ಬೇರ್ಮೆ ಎಂದು ಕರೆಯುತ್ತಾರೆ. ಈ ದೈವವು ಸತ್ಯ ಮತ್ತು ನ್ಯಾಯದ ರಕ್ಷಕ ಎಂದು ನಂಬಲಾಗಿದೆ. ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಲು ಈ ದೈವಕ್ಕೆ ಮೊರೆ ಹೋಗುತ್ತಾರೆ. ಈ ದೈವಕ್ಕೆ ಪ್ರತಿ ವರ್ಷ ನೇಮೋತ್ಸವ ಅಥವಾ ಕೋಲ ನಡೆಯುತ್ತದೆ. ಈ ಸಂದರ್ಭದಲ್ಲಿ ದೈವದ ನರ್ತನೆ ಮತ್ತು ನುಡಿಗಟ್ಟುಗಳು ಭಕ್ತರಲ್ಲಿ ಭಕ್ತಿ ಮತ್ತು ಭಯವನ್ನು ಮೂಡಿಸುತ್ತವೆ. ನಂಬಿಕೆ, ಕೃಷಿ ಚಟುವಟಿಕೆಗಳಲ್ಲಿ ಸಮೃದ್ಧಿ ನೀಡುವ ಮತ್ತು ಕೌಟುಂಬಿಕ ಸಮಸ್ಯೆಗಳನ್ನು ಬಗೆಹರಿಸುವ ದೈವವಾಗಿ ಅಂತರಾಸ್ ದೈವವನ್ನು ಆರಾಧಿಸಲಾಗುತ್ತದೆ. ತಮಿಳುನಾಡಿನ ದೈವಾರಾಧನೆಯಲ್ಲಿ ಅಂತರಾಸ್ ಅಥವಾ ಅರಸು ದೈವ ಬಹಳ ಮಹತ್ವದ ಸ್ಥಾನವನ್ನು ಹೊಂದಿದೆ. ಈ ದೈವದ ಉಗಮ ಮತ್ತು ಹಿನ್ನೆಲೆಗೆ ಸಂಬಂಧಿಸಿದ ಪ್ರಮುಖ ಅಂಶಗಳು ಇಲ್ಲಿವೆ. ರಾಜವಂಶದ ಹಿನ್ನೆಲೆ. ಅಂದರೆ ಅರಸು ಎಂದರೆ ತಮಿಳಿನಲ್ಲಿ ರಾಜ ಎಂದರ್ಥ. ಈ ದೈವವು ಮೂಲತಃ ರಾಜವಂಶಕ್ಕೆ ಸೇರಿದವರು ಅಥವಾ ಸಮಾಜದ ಉನ್ನತ ಸ್ಥಾನದಲ್ಲಿದ್ದು ತಮ್ಮ ಶೌರ್ಯ, ನ್ಯಾಯಪರತೆ ಮತ್ತು ತ್ಯಾಗದ ಮೂಲಕ ದೈವತ್ವಕ್ಕೇರಿದವರು ಎಂದು ನಂಬಲಾಗಿದೆ.
ಕಾರಣಿಕ ಶಕ್ತಿ: ಈ ದೈವಗಳು ಭೂಮಿಯ ಮೇಲಿನ ಅನ್ಯಾಯವನ್ನು ಹೋಗಲಾಡಿಸಲು ಮತ್ತು ಭಕ್ತರನ್ನು ರಕ್ಷಿಸಲು ಅವತರಿಸಿದವು ಎಂದು ವಾರ್ಡನ್ ಅಥವಾ ಪಡ್ಡನ್ ಕವಿತೆಗಳಲ್ಲಿ ವಿವರಿಸಲಾಗಿದೆ. ತಮಿಳುನಾಡಿನ ದೈವಾರಾಧನೆಯಲ್ಲಿ ಅಂತರಾಸ್ ಅಥವಾ ಅಂತರ್ಸಾವು ಎಂಬುದು ಒಂದು ವಿಶಿಷ್ಟವಾದ ನಂಬಿಕೆಯಾಗಿದೆ. ಅಂತರಾಸ್ ದೈವಗಳು ಸೃಷ್ಟಿಯಾಗಲು ಕೆಲವು ಮುಖ್ಯ ಕಾರಣಗಳಿವೆ. ಅದರಲ್ಲಿ ಮೊದಲನೇದಾಗಿ ಅಕಾಲಿಕ ಮರಣ. ಅಂದರೆ ಒಬ್ಬ ವ್ಯಕ್ತಿಯು ಆಘಾತ, ಆತ್ಮಹತ್ಯೆ ಅಥವಾ ಯಾವುದಾದರೂ ಅನಿಷ್ಟ ಘಟನೆಗಳಿಂದ ಅಕಾಲಿಕವಾಗಿ ಅಥವಾ ತುಂಬ ಜೀವನ ನಡೆಸುವ ಮೊದಲೇ ಮರಣ ಹೊಂದಿದಾಗ ಆ ಜೀವಕ್ಕೆ ಮುಕ್ತಿ ಸಿಗುವುದಿಲ್ಲ ಎಂಬ ನಂಬಿಕೆ ಇದೆ. ಇಂತಹ ಶಕ್ತಿಗಳು ಅಂತರಾಸ್ ಆಗಿ ಬದಲಾಗುತ್ತವೆ. ಎರಡನೇದಾಗಿ ಅತೃಪ್ತ ಆತ್ಮ. ಅಂದರೆ ಸಾಯುವ ವಯಸ್ಸಿನಲ್ಲಿ ತೀವ್ರವಾದ ಆಸೆಗಳು, ಕೋಪ ಅಥವಾ ಯಾವುದೋ ಸಾಧಿಸದೆ ಹಠವಿದ್ದಾಗ ಆ ವ್ಯಕ್ತಿಯನ್ನು ಆತ್ಮವು ಭೂಮಿಯ ಮೇಲೆ ಅಲೆದಾಡುತ್ತದೆ ಎಂಬ ನಂಬಿಕೆ ಇದೆ. ತಮಿಳುನಾಡಿನ ದೈವಾರಾಧನೆಯಲ್ಲಿ ಅಂತರಾಸ್ ಮತ್ತು ಪಂಜುರ್ಲಿ ದೈವಗಳಿಗಿರುವ ವ್ಯತ್ಯಾಸವೇನು? panjurli daiva. ಪಂಜುರ್ಲಿ ಎಂದರೆ ತುಳು ಭಾಷೆಯಲ್ಲಿ ಪಂಜಿದ ಕೂರ್ಲೆ ಅಥವಾ ಕಾಡು ಹಂದಿಯ ಮರಿ ಎಂದರ್ಥ. ಇದು ಪ್ರಾಣಿ ಮೂಲದ ದೈವವಾಗಿದ್ದು ಭಗವಾನ್ ವಿಷ್ಣುವಿನ ವರಾಹ ಅವತಾರ ಅಥವಾ ಶಿವನ ಗಣವೆಂದು ನಂಬಲಾಗಿದೆ. antaras daiva. ಅಂತರಾಸ್ ದೈವವು ತಮಿಳುನಾಡಿನ ಸಾವಿರ ಸೀಮೆ ಎಂದು ಕರೆಯಲ್ಪಡುವ ಬೆಳ್ತಂಗಡಿ ಮತ್ತು ಉಪ್ಪಿನ ಅಂಗಡಿ ಭಾಗದಲ್ಲಿ ಹೆಚ್ಚಾಗಿ ಆರಾಧಿಸುತ್ತಾರೆ. ದೈವ ಇದನ್ನು ಹೆಚ್ಚಾಗಿ ಕೃಷಿ ಭೂಮಿಯಲ್ಲಿ ರಕ್ಷಕ ಎಂದು ನಂಬಲಾಗುತ್ತದೆ. panjurli daiva ಪ್ರಮುಖವಾಗಿ ಕೃಷಿ ಬೆಳವಣಿಗೆಯನ್ನು ಕಾಡು ಹಂದಿಗಳಿಂದ ರಕ್ಷಿಸುವ ಮತ್ತು ಕುಟುಂಬದ ಶಾಂತಿ ಸೌಹಾರ್ದತೆಯನ್ನು ಕಾಪಾಡುವ ದೈವವಾಗಿ ಪಂಜುರ್ಲಿಯನ್ನು ಆರಾಧಿಸುತ್ತಾರೆ. ಅಂತರಾಸ್ ದೈವವು ಗಡಿಗಳನ್ನು ಕಾಯುವ ಮತ್ತು ಅನ್ಯಾಯದ ವಿರುದ್ಧ ನ್ಯಾಯ ಒದಗಿಸುವ ದೈವವೆಂದು ಪ್ರಸಿದ್ಧವಾಗಿದೆ. ಇದು ಅಂತರಾಸ್ ಮತ್ತು ಪಂಜುರ್ಲಿ ದೈವಗಿರುವ ವ್ಯತ್ಯಾಸವಾಗಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇದೇ ಥರ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Yeah.